ನಮ್ಮ ಹೃದಯ ಆರೋಗ್ಯವಾಗಿರಬೇಕು ಅಂತಂದರೆ ನಾವು ಫಿಸಿಕಲಿ ಆ್ಯಕ್ಟಿವ್ ಆಗಿರಬೇಕಾಗತ್ತೆ. ಫಿಸಿಕಲಿ ಆ್ಯಕ್ಟಿವ್ ಅಂತಂದರೆ ಪ್ರತಿಯೊಬ್ಬರು ಕೂಡ ಅಟ್ಲೀಸ್ಟ್ ಒಂದು ದಿನದಲ್ಲಿ ನಲವತ್ತೈದು ನಿಮಿಷಗಳ ಕಾಲ ಅಟ್ಲೀಸ್ಟ್ ಒಂದು ಬ್ರಿಸ್ಕ್ ವಾಕನ್ನು ಮಾಡಬೇಕಾಗತ್ತೆ, ಅಥವಾ ಜಾಗಿಂಗ್ ಇರ್ಬೋದು, ಅಥವಾ ಎಕ್ಸಸೈಸಸ್ ಇರ್ಬೋದು, ಸೊ ಯೋಗ ಇರ್ಬೋದು. ಸೊ ಯಾವುದೇ ಥರನಾದ ಒಂದು ಫಿಸಿಕಲ್ ಆ್ಯಕ್ಟಿವಿಟಿ ನಮ್ಮ ದೇಹಕ್ಕೆ ಒಳ್ಳೆಯದು. ಸೊ ಇಲ್ಲಿ ನಮ್ಮ ಹಾರ್ಟ್ಗೆ ಅದು ಹಾರ್ಟ್ ಅಟ್ಯಾಕ್ ಆಗದೇ ಇರೋ ಹಾಗೆ ರಕ್ತ ಸಂಚಲನ ಎಲ್ಲ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿಕೊಂಡು ಈ ಕೊಲೆಸ್ಟ್ರಾಲ್ ಲೆವೆಲ್ ಇರ್ಬೋದು, ಇವನ್ನೆಲ್ಲ ಕೂಡ ಮೇಂಟೈನ್ ಮಾಡುತ್ತೆ. ಸೊ ಎಲ್ಲೋ ಒಂದು ಕಡೆ ನಾವು WALK ಮಾಡೋವಾಗ ಅಟ್ಲೀಸ್ಟ್ ನಾವು ಬ್ರಿಸ್ಕ್ WALK ಆಗಿಲ್ಲ ಅಂತಂದರೆ ನಾವು ಸ್ಲೋ ಆಗಿ ನಮ್ಮ ಪೇಸ್ನಲ್ಲಿ ಎಷ್ಟು ಸಾಧ್ಯವೋ ಅಷ್ಟು ಅಟ್ಲೀಸ್ಟ್ ಒಂದು ನಾಲ್ಕು ಕಿಲೋಮೀಟರ್ ಅಂದರೆ ನಲವತ್ತೈದು ನಿಮಿಷಗಳ ಕಾಲ ನಾವು ನಡಿಬೇಕಾಗತ್ತೆ. ಇನ್ನು ಈಗ ಎಕ್ಸಸೈಸ್ ಮಾಡ್ತಕ್ಕಂಥವ್ರು ಈಗ ಟ್ರೆಡ್ಮಿಲ್ ಇರ್ಬೋದು ಅಥವಾ ವೆಯ್ಟ್ಸ್ಗಳನ್ನು ಎತ್ತೋರು ಇರ್ಬೋದು, ಇವೆಲ್ಲ ಹಾರ್ಟ್ ತೊಂದರೆ ಇರ್ತಕ್ಕಂಥವ್ರು ಆದಷ್ಟು ತುಂಬ ವೆಯ್ಟ್ಸನ್ನು ಎತ್ತೋದನ್ನು ಅವಾಯ್ಡ್ ಮಾಡಬೇಕಾಗತ್ತೆ. ಹಾಗೂ ಹೆವಿ ಸ್ಟರ್ನೆಸ್ ಎಕ್ಸಸೈಸ್ ಅಂತ ಹೇಳ್ತೀವಿ, ಅಂದರೆ ತುಂಬ ಹೆವಿ ಎಕ್ಸಸೈಸ್ ನಮ್ಮ ದೇಹವನ್ನು ತುಂಬವಾಗಿ ಕೂಡ ದಂಡಿಸೋದು ಕೂಡ ತೊಂದರೆ ಆಗುತ್ತೆ. ಯಾಕೆಂದರೆ ಯಾರಿಗೆ ಹಾರ್ಟ್ ಪ್ರಾಬ್ಲಮ್ ಇರುತ್ತೆ, ಸ್ಟೆಂಟ್ ಹಾಕಿರ್ತಾರೆ ಅಥವಾ ಓಪನ್ ಹಾರ್ಟ್ ಸರ್ಜರೀಸ್ ಆಗುತ್ತೆ, ಇವರು ವೈದ್ಯರನ್ನು ಸಂಪರ್ಕಿಸಿ ಅವರ ದೇಹಕ್ಕೆ ಅನುಗುಣವಾಗಿ ಎಷ್ಟು ಎಕ್ಸಸೈಸ್ ಮಾಡಬೇಕು, ಯಾವ ರೀತಿಯಾದ ಎಕ್ಸಸೈಸ್ ಮಾಡಬೇಕು ಅಂತ ವಿಚಾರಿಸ್ಕೊಂಡು ಆಮೇಲೆ ಎಕ್ಸಸೈಸ್ ಮಾಡಬೇಕಾಗತ್ತೆ. ಯಾಕೆಂದರೆ ನಾವು ನೋಡ್ದಂಗೆ ತುಂಬ ಹೆವಿ ಎಕ್ಸಸೈಸ್ ಮಾಡೋದ್ರಿಂದ ಹಾರ್ಟ್ ಪ್ರಾಬ್ಲಮ್ ಆಗಿರೋರಲ್ಲಿ ಮತ್ತೆ ರೀ ಹಾರ್ಟ್ ಅಟ್ಯಾಕ್ಸ್ ಆಗುವಂಥದ್ದು ತುಂಬ ಜಾಸ್ತಿ ಇರುತ್ತೆ. ಇನ್ನು ಎಕ್ಸಸೈಸ್ ಮಾಡೋವಾಗ ಕೂಡ ಹೈಡ್ರೇಷನ್ ಪ್ರಾಪರಾಗಿ ಮೇಂಟೈನ್ ಮಾಡಬೇಕಾಗುತ್ತೆ. ಯಾಕೆಂದರೆ ತುಂಬ ಡಿಹೈಡ್ರೇಷನ್ ಆದರೆ, ನೀರಿನ ಅಂಶ ದೇಹದಲ್ಲಿ ತುಂಬ ಕಮ್ಮಿ ಆದರೆ ಅಥವಾ ಎಲೆಕ್ಟ್ರೋಲೈಟ್ ಇಂಬ್ಯಾಲೆನ್ಸ್ ಆದರೆ ಆಗ ಕೂಡ ಹಾರ್ಟ್ ಅಟ್ಯಾಕ್ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ತುಂಬ ಹೆಚ್ಚಿಗೆ ನಮ್ಮ ದೇಹವನ್ನು ದಂಡಿಸಿದ್ರೆ ಅಥವಾ ತುಂಬ ಜಾಸ್ತಿ ಎಕ್ಸಸೈಸನ್ನು ಮಾಡಿದ್ರೆ ಕೂಡ ಹಾರ್ಟ್ ಮೇಲೆ ತುಂಬ ಲೋಡ್ ಜಾಸ್ತಿಯಾಗಿ ಆಗ ಕೂಡ ಹಾರ್ಟ್ ಅಟ್ಯಾಕ್ ಆಗುವಂಥ ಚಾನ್ಸಸ್ ಇರುತ್ತೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.